ಎಲ್ಲೋ ಒಂದು ಕಡೆ ಲೋಕಲ್ ಲೀಡರ್ನ ಈ ಈ ಏನು ಘರ್ ವಾಪಸಿ ಪ್ರಕ್ರಿಯೆಯೊಳಗೆ ಲೋಕಲ್ ಲೀಡರ್ನ ಯಾರನ್ನೂ ಕೇಳಲಿಲ್ಲ, ಹೈಕಮಾಂಡ್ ನಾಯಕರ ಚರ್ಚೆ ತೀರ್ಮಾನ ಮಾಡಿದಾರ?
ಹೈಕಮಾಂಡ್ ಲೋಕಲ್ ಲೀಡರ್ಸ್ ಅಂದರೆ ಎಮ್ ಎಲ್ ಎಗಳಿಗೆ ಗೊತ್ತಿದೆ, ಎಮ್ ಎಲ್ ಎಗಳಿಗೆ ಇನ್ಫಾರ್ಮೇಷನ್ ಇದೆ, ಗೊತ್ತಿದೆ ಅಂದ್ರೆ ಅವ್ರ ಜೊತೆಗೆ ಮಾತುಕತೆ ಮಾಡಲ್ಲ, ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ತಗೊಳ್ಳೋಕ್ಕಿಂತ ಮೊದಲ ಸ್ಥಳೀಯವಾದಂಥ ಎಮ್ ಎಲ್ ಎಗಳಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಆಮೇಲೆ ನಾನಂತೂ ಡೆಲ್ಲಿಯೊಳಗಿದ್ದೆ, ನನಗೆ ಸ್ವತಃ ಅಮಿತ್ ಶಾ ಅವರು ಮಾತಾಡಿದ್ದಾರೆ.
ಎಲ್ಲದವರು ಜೊತೆಗೆ ಇದ್ದರು ಸರ್, ನಿಮ್ಮ ಜೊತೆಗೆ?
ಇಲ್ಲ ಇಲ್ಲ, ನನ್ನ ಜೊತೆಗೆ ಇರಲಿಲ್ಲ ಅವರು.
ನಿತಿನ್ ಗಡ್ಕರಿ
ಅವತ್ತು ಅದರ ನೆಕ್ಸ್ಟ್ ಅದ್ರ ಹಿಂದಿನ ದಿವಸ
ಶೆಟ್ಟರ್ ಅವ್ರನ್ನ ವಾಪಸ್ ಕರ್ಕೊಂಡು ಲಿಂಗಾಯತ್ ಕಾರ್ಡ್ ಪ್ಲೇ ಮಾಡ್ತಾ ಇದ್ದಾರೆ ಅಂತ ಮಾತು ಕೇಳಿ.
ಲಿಂಗಾಯತ್ ಟ್ರಂಪ್ card sir.
ಅಲ್ಲಲ್ಲ, ನಮಗೆ ಲಿಂಗಾಯತು ಸೇರಿದಂತೆ ಎಲ್ಲ ಸಮುದಾಯಗಳು ನಮಗೆ ಬೇಕು. ಆ ರೀತಿಯಾದಂಥ ಚಟುವಟಿಕೆಗಳೇ ನಾವು ಮಾಡಿದ್ದೀವಿ, ಹಿಂದೂ ಮಾಡಿದ್ದೀವಿ, ಮುಂದೂ ಮಾಡ್ತೀವಿ.
ಈಗ ಇನ್ನೊಂದು ಕಡೆ ಸೌದಿಯವರು, ಲಕ್ಷ್ಮಣ್ ಸವದಿ ಅವರು ಕೂಡ ಈಗ ಒಂದ್ ಕಾಲ Congresse ಇಂದ ಹೊರಗಿಟ್ಟಿದ್ದಾರೆ, ಅವರು ಪಾರ್ಟಿಗೆ ಬರ್ತಾರೆ.
ಅಲ್ಲ, ಒಂದು ಕಾಲು ಇಟ್ಟಿವಿ ಅಂತ ಲಕ್ಷ್ಮಣ ಸವದಿ ಅವರು ನಿಮ್ಗೇನಾರು ಹೇಳ್ಯಾರನ?
ಅಲ್ಲ, ಸ್ಟೇಟ್ಮೆಂಟ್ಗಳೆಲ್ಲ ಹಂಗೆ ಇದಾವೆ ಸರ್. BJP ನಾಯಕರ ನನ್ನ ಮೇಲೆ ಪ್ರೆಷರ್ ಇದೆ, ಬಾ ಅಂತ ಹೇಳಿ.
ಒತ್ತಡ ಭಾಳ ಇದೆ, ಒತ್ತಡ ಭಾಳ ಇದೆ.
ಲಾಸ್ಟಕ್ಕೆ ಏನು ಹೇಳ್ಯಾರ?
ಅದು ಹೋಗಲ್ಲ ಅಂತ ಹೇಳಿದಾರೆ.
ಅಲ್ಲ, ಲಕ್ಷ್ಮಣ
ಪ್ರಕಾಶ್ ರಾವ್ ಔಷಧೀಯ ಸಸ್ಯಗಳ ಕೃಷಿಯಲ್ಲಿ ಎಕರೆಗೆ ನಾಲ್ಕು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸವದಿಯವರು ಅವರು ಅವರಲ್ಲಿರೋದು ಭಾರತೀಯ ಜನತಾ ಪಾರ್ಟಿಯ ಒಂದು ನಮ್ಮ ನಮ್ಮ ವೈಚಾರಿಕ ರಕ್ತವೇ ಅವರಲ್ಲಿ ಇರೋದು. ಹೀಗಾಗಿ ಅವರು ಬಂದರೆ ಭಾಳ ಸಂತೋಷ.
ಈಗ ಇನ್ನೊಂದು ಕಡೆ ಸರ್, ಶೆಟ್ಟರ್ ಬಂದ ತಕ್ಷಣ ಈ ಧಾರವಾಡ ಲೋಕಸಭಾ ಕ್ಷೇತ್ರದ ಟಿಕೆಟ್ ಯಾರಿಗೆ ಅನ್ನೋ ಗೊಂದಲ ಮತ್ತು ಚರ್ಚೆ, ಆ ರೀತಿ ಚರ್ಚೆಗಳು ಸ್ಟಾರ್ಟ್ ಆಗಿದೆ.
ಲಿಂಗಾಯತ ಲಿಂಗಾಯತಾಸ್ತ್ರ
ಅದಕ್ಕೇನ ಅಂದ್ರೆ ಆ ಚರ್ಚೆಗಳಿಗೆ ನನ್ನ ಪ್ರಕಾರವಾದಂಥ ನನ್ನ ಪ್ರಕಾರ ಯಾವುದೇ ರೀತಿಯಾದಂಥ
ಚರ್ಚೆ ಇಲ್ರಿ ಸಾಹೇಬ್ರ, ನೀವೆಲ್ಲಿ ಸುಮ್ಮ
ಆ ರೀತಿ
ಜೋಶಿ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗ್ತಾರೆ
ಪುಣ್ಯಾಗ ರಾಷ್ಟ್ರಪತಿ ಆಗ್ತಾರಂತ ಹೇಳಿಲ್ಲ ನೀವು, ಅದನ್ನೊಂದು ಹೇಳೋರು ನೀವು. ಅವ್ರು ರಾಷ್ಟ್ರಪತಿ ತಡ್ರಿ, ನೀವು ಹೇಳಿದ್ಮೇಲೆ ಅವ್ರು ರಾಷ್ಟ್ರಪತಿ ಆಗ್ತಾರೆ, ಆಮೇಲಿಂದ ಇವರು ಇಲ್ಲಿ ಮೈಂದ್ರ ಹಾಗೆಲ್ಲ ಏನು ಅರ್ಥ ಇಲ್ಲ ಅದಕ್ಕೆ. ಈಗಾಗಲೇ ನಮ್ಮೆಲ್ಲರ ನಮ್ಮೆಲ್ಲ ಶಾಸಕರು, ಮಾಜಿ ಶಾಸಕರು, ನಮ್ಮ ಜಿಲ್ಲಾ ಘಟಕ ಪೂರ್ತಿಯಾಗಿ ತಯಾರಿ ಶುರು ಮಾಡಿದೆ. ಮತ್ತು ಭಾರತ್ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ನಾಯಕತ್ವದ ಬಗ್ಗೆ ನನಗೆ ಗೊತ್ತಿರೋ ಮಟ್ಟಿಗೆ ಇದ್ರ ಬಗ್ಗೆ ಸ್ಪಷ್ಟ ಇದೆ.